ನೋಡ್ರಿ, ನಾವು ಕಾಗವಾಡದಾಗ ಕಾಗವಾಡ ಮಡವಾಡ ರಸ್ತೆ ಸಲುವಾಗಿ ಕಾಗವಾಡ ಪಂಚಾಯ ಪಟ್ಟಣ ಪಂಚಾಯತಿ ಮುಂದೆ ರೀ ಧರಣಿ ಸತ್ಯಾಗ್ರಹಕ್ಕೆ ಕುಯ್ದವ್ರಿ. ಯಾತ್ರ ಸಂಬಂಧ ಅಂದ್ರೆ ರಸ್ತೆ ಸಲುವಾಗಿ. ರಸ್ತೆ ಅಂದ್ರೆ ಏನು ರೀ, ರೈತರ ಕಬ್ಬನ ಬೆಳೆ ಬರ್ಕ್ರಿ, ಹುಡುಗರು ಅಲ್ಲಿ ಆ ರಸ್ತೆಗೆ ರೀ ಎರಡು ನೂರ ಏಳು ಮನೆಗಳಿದಾವ್ರಿ. ಅವು ಹುಡುಗರು ಸಾಲಿಗೆ ಬರ್ಕ್ರಿ ಅಲ್ಲಿ ಹುಡುಗರ. ಅಲ್ಲಿಂದ ಮುಂದೆ ಒಂದು ಯಾವುದೋ ಅಪಘಾತ ಆಯ್ತಂದ್ರೆ ಒಂದು ಆಂಬ್ಯುಲೆನ್ಸ್ ಹೋಗಕ್ಕೆ ಬರ್ಕ ಹಾದಿಲ್ಲ. ಹೀಗಾಗಿ ಕಬ್ಬು ಹೋ ರೈತರ ಕಬ್ಬು ಹೋಗಕ್ಕೆ ದಾರಿ ಇಲ್ಲ.
ಬೆಳೆ ಕಬ್ಬು ಕಬ್ಬು ಹೋಗ್ಲಕ್ಕ ನಮಗೆ ದಾರಿ ಇಲ್ಲ, ದಾರಿ ಇಲ್ಲ.
ಹೀಗಾಗಿ ಎಲ್ಲನ ನಮ್ಗೆ ಅಡಚಣೆ ಆಗೈತಿ.
ಹಾಂ
ಅದ್ರ ಸಂಬಂಧ ನಾವು ಧರಣಿಗೆ ಕುಯ್ದವ್ರಿ.
ಈಗಾಗಲೇ
ಮತ್ತು ಧರಣಿ ಕೂತ್ಬಾಕ್ರಿ ಇಂದ ತಹಸೀಲ್ದಾರ್ ಸಾಹೇಬ್ರಿ, ಮುಂದೆ ಚೀಫ್ ಸೆಕ್ರೆಟ್ರಿ ಸಾಹೇಬ್ರಿ, ಪಂಚಾಯತಿ ಅವ್ರ ಎಲ್ಲರೂ ಬಂದು ಹೋಗಿದಾರೆ.
ಹಾಂ ಎಲ್ಲರೂ ಬಂದರು, ಯಾರು ಯಾರ ದೋಸ್ತ ಹೇಳ್ರಿ ಹೇಳ್ರಿ ಅಂತ ಹೇಳ್ತಾರು.
ಹೇಳ್ತಾವ ನಾವು ಮಾಡ್ತಾವ್ರಿ ಅಂತ ಹೇಳಿ ಹೋಗಿದಾರ್ರಿ.
ಮತ್ತು ನಾವು ಬರೋದು ಕೊಡ್ರ ಅನ್ನಾನ ಯಾರು ಬರೋದು ಕೊಡಂಗಿಲ್ಲ.
ನೀವು ಇದು ಬರ್ದು ಕೊಡೋಣ ಲೇಖಿ ಬರ್ದು ಕೊಡ್ತಾ ಇಲ್ಲ.
ಕೆಲಸ ಸ್ಟಾರ್ಟ್ ಮಾಡ್ರಂದ್ರೆ ನೋಡ್ತೀವಿ, ಮಾಡ್ತೀವಿ.
ಹಾಂ,
ಆಶ್ವಾಸನೆ, ಬರೀ ಆಶ್ವಾಸನ, ಎಲ್ಲ ಆಶ್ವಾಸನೆ ಆಶ್ವಾಸನೆ ಎಲ್ಲ
ಬರೀ ಇದು ಆಶ್ವಾಸನ ಆಗೈತ್ರಿ, ಇದು ಬರೀ ಆಶ್ವಾಸನ ಆಗೈತ್ರಿ.
ಆಶ್ವಾಸನ ಆಗೈತ್ರಿ ಈಗ.
ಇದೆ. ಈಗ
ಹಿಂಗಾಗಿ ಈಗ ಎರಡು ಈಗ ಎರಡು ಮೂರು
ಮೂರ್ ನಾಲ್ಕು ಸಲ ಪ್ರಯತ್ನ ಐತ್ರಿ.
ಈಗ
ಸಲ ನಾವು ಹೋಗಿ ಅವ್ರಿಗೆ ಎಲ್ಲ ಕಾಗದ ಪತ್ರ ಕೊಟ್ಟ ಮಾಡಿದ್ವಿ ರೀ.
ರೈತರ ಬಾಂಧವರ ಎಲ್ಲಾರ್ದ
ಅಂದ್ರೂ ಅವ್ರು ಇದು ಮಾಡಿಲ್ಲ. ಈಗ ನಾವು ಸತ್ಯಾಗ್ರಹ ಕುಂಡಾನ ಈಗ ಬಂದು ಎಲ್ಲರೂ ನಾವು ಮುಗಿಸ್ತಾವು ಮಾಡ್ತಾವು. ಮತ್ತು ನೀವು ಇದು ಧರಣಿ ಹಿಂದೆ ತಗೋರಿ, ಮತ್ತು ಇದನ್ನ ಧರಣಿ ಮುಕ್ತಾಯ ಮಾಡ್ರಿ, ಮತ್ತು ನಾವು ಮಾಡಿ ಕೊಡ್ತಾವ ಅಂತಾರೆ. ಮಾಡಿ ಕೊಡ್ತಾವಂತ ಅಷ್ಟ ಅಂತಾರೆ ರೀ, ಖರೆ ಲೇಖಿ ಕೊಡು ಬರ್ರಿ ಯಾರು ಬರ್ದು.
ಲೇಖಿ ಯಾರು ಕೊಡಂಗಿಲ್ಲ. ಹಾಂ,
ಹಿಂಗಾಗಿ ಮತ್ತು ಎರಡು ಮೂರು ದಿನ ಹೋದ ಕೂಡಲೇ ಮತ್ತು ಐತಿ ಅದ ಹಾಡ ಅದ ಪೊಸಿಷನ್ ಆಕೈತ್ರಿ. ಅನಾನ ಇದು ಯಾನ್ರ ಒಂದು ಚಲೋ ಒಳ್ಳೇದ ಇದಾಗ್ಬೇಕಂತ ಹೇಳಿ ನಾವು
ಎಲ್ಲ ಒಟ್ರ ಎಲ್ಲರೂ ಆಶ್ವಾಸನನ್ನು ಕೊಡತ್ತಾರ. ಇಲ್ಲಿ ನೋಡಿ, ಎಲ್ಲ ಡಾಕ್ಯುಮೆಂಟ್ ಟೋಟಲ್ ಎಲ್ಲ ಅಧಿಕಾರಿಗಳು ಕಳ್ಸಿದಾರೆ ಡಾಕ್ಯುಮೆಂಟ್. ಈಗ ಎಂಟು ತಾರೀಕು ಹಿಡ್ದು ಎಂಟು ತಾರೀಕು ಡಾಕ್ಯುಮೆಂಟ್ ಕೊಟ್ಟೆವು ನಾವೀಗ. ಅವಾಗಿಂದ ಹದಿನೈದು ದಿವಸ ಆಯ್ತು, ಒಂದೂ ರೆಸ್ಪಾನ್ಸ್ ಇಲ್ಲ, ರೆಸ್ಪಾನ್ಸ್ ಇಲ್ಲ ಒಟ್ಟು. ಇವತ್ತು ಹರಿವತ್ತು ಧರಣಿ ಕೂತ ಮ್ಯಾಗ ಬಂದು ಹೇಳ್ತಾರೆ, ನಾಲ್ಕು ದಿವ್ಸ ಟೈಮ್ ಕೊಟ್ಟು ನೀವು ಮಾಡಿ ಕೊಡ್ತೇವತ್ತ. ಖರೆ ಲೇಖಿ ಕೊಡ್ಲಾಕ ಒಬ್ರು ತಯಾರಿಲ್ಲ.
ಪಟ್ಟಣ ಪಂಚಾಯತಿ
ರೈತರು ಪಟ್ಟಣ
ಹೇಳ್ತಾರ
ಕಾಗವಾಡ
ಪಂಚಾಯತಿ ಮುಂದಕ್ಕೆ ಹೋಗಿದ್ದೇವು ಖರೆ, ಒಬ್ಬರು ಯಾರೂ ಪಟ್ಟಣ
ಅಷ್ಟೇ ರೀ, ಖರೆ ಮಾಡಿ ಕೊಡಂಗಿಲ್ರಿ ಯಾರು.
ಎಲ್ಲದಕ್ಕೆ ಮೊದಲ ಪಟ್ಟಣ ಪಂಚಾಯತಿ ಕಾಗವಾಡದವ್ರಿಗೆ ಕೊಟ್ಟಿದ್ದು, ತಹಶೀಲ್ದಾರ್ ಕಾರ್ಯಾಲಯ ಕಾಗವಾಡ ಅವ್ರಿಗೆ ಕೊಟ್ಟೈತಿ,
ಪಂಚಾಯತಿಯಿಂದ ತಹಸೀಲ್ದಾರ್ ಆಗು ಎಲ್ಲ ಯಾರೂ ಒಬ್ರು ತಯಾರಿಲ್ಲ, ಲೇಖಿ ಕೊಡ್ಲಾಕ ತಯಾರಿಲ್ಲ. ಒಟ್ರ ಆಶ್ವಾಸನೆ ಕೊಡತ್ತಾರ ನಮಗೆ. ಅಂದ್ರೆ ರೈತರಿಗೆ ಹೋಲಾಗ ಬರ್ಲಕ್ಕ ದಾರಿ ಇಲ್ಲ ಅಂದ್ರೆ ತಗೊಂಡ್ ಏನು ಮಾಡೈತೆ ಅವ್ರನ್ನ?
ಪೊಲೀಸ್ ಸ್ಟೇಷನ್ದವ್ರಿಗೆ ಅವ್ರಿಗೆ ಕೊಟ್ಟೈತಿ, ಇಂಜಿನಿಯರ್ ಸಾಹೇಬ್ರಿಗೂ ಕೊಟ್ಟೈತಿ,
ಹಾಂ,
ರೈತರ ಸಂಬಂಧ ಗೌರ್ಮೆಂಟ್ ಐತೆ, ಏನ್ ಗೌರ್ಮೆಂಟ್ ಸಂಬಂಧ ರೈತಿಲ್ಲ.
ಇಂಜಿನಿಯರ್ ಸಾಹೇಬ್ರೂ ಕೊಟ್ಟೈತಿ.
ಮತ್ತು ಗೋರ್ಮೆಂಟ್ ಹೇಳ್ತೈತಿ ನಮ್ಮ ಊರು ನಮ್ಮ ರಸ್ತೆ ಅಂತೇಳಿ ಒಂದು ಇದು ಮಾಡಿದಾವ ಅಂತ ಹೇಳ್ತಾರೆ. ಇಲ್ಲಿ ರಸ್ತೆನೇ ಇಲ್ರಿ. ರಸ್ತೆ ಇದ್ದದ ರಸ್ತೆ ಗಪ್ ಆಗಿದ್ರಿ. ಹೋಕ್ಕ ಬರ್ಕ ಕಬ್ಬಿನ ಬೆಳೆ ಹೋಕ್ಕ ಮಾಡ್ಕ ಹುಡುಗರು ಸಾಲಿಗೆ ಹೋಕ್ಕ ಒಂದು ಯಾವುದೋ ದವಾಖಾನಿ ಡೆಲಿವರಿ ಪೇಷಂಟ್ ಎಲ್ಲ ಹೋಗೋದಾದ್ರೆ ಮಾಡೋದಾದ್ರೆ ಆಂಬ್ಯುಲೆನ್ಸ್ ಸಕಟ್ ಹೋಗಂಗಿಲ್ಲ ಅಲ್ಲಿ.
ಈಗ ಈಗ ಆಲ್ರೆಡಿ ಮೂವತ್ತ್ಮೂರು ಫುಟ್ ರಸ್ತೆ ಐತಿ ನಮ್ಮ ನಕಾಶದಾಗ.
ಹೆಂಗೆ ಮಾಡೋದ್ರಿ ಅಲ್ಲಿ ಈಗ?
ಆ ನಕಾಶೆ ಪ್ರಕಾರ ತೆಗೆದು ಕೊಡ್ರಿ.
ಹಾಂ.
ಆ ರಸ್ತಾ ಕಂಪ್ಲೀಟ್ ಆದ ತಕ್ಷಣ ನಾವು ಹೇಳ್ತೇವೆ, ಅದ್ರ ಸೇವೆ ಹೇಳಂಗಿಲ್ಲ. ಈಗ ಎರಡು ದಿವ್ಸ ನೋಡ್ತೇವೆ, ಎರಡು ದಿವ್ಸ ನೋಡಿದ ಬಳಿಕ ನೀವು ಏನು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಉಪವಾಸ ಸತ್ಯಾಗ್ರಹ ಹಿಡಾರಿದೇವು. ಏನು ಮಾಡ್ತೀರಿ ನೋಡ್ರಿ.